ಒಂದನೇದು, ತಮ್ಮಣ್ಣ ಬೀಗಾರ್ ಅಂತವರನ್ನ ನೀವು ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನೀವು ಮಾಡಿದ್ದು. ಅವರು ಈಗಾಗಲೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಆಗಬೇಕಾಗಿತ್ತು. ದೊಡ್ಡ ಒಂದು ಸಾಂಸ್ಕೃತಿಕವಾದ ಅನನ್ಯತೆಗಳನ್ನು ತನ್ನ ಒಳಗಡೆ ಇಟ್ಕೊಂಡಿದೆ. ಹಂಗೆ ನೋಡಿದ್ರೆ ಇಡೀ ನಾಡಿನ ಒಳಗಡೆ, ರಾಷ್ಟ್ರದ ಒಳಗಡೆ ಒಂದು ಎಕ್ಸ್ಪೋಸನ್ನು ಅದು ಪಡ್ಕೊಳ್ಳೇ ಇಲ್ಲ. ಆದರೆ ಬಹಳ ಗಟ್ಟಿಯಾದ ಒಂದು ಅನನ್ಯತೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಅದು ಮುಂದುವರಿತಾ ಇದೆ ಅಂದರೆ ಅದು ಉತ್ತರ ಕನ್ನಡ ಜಿಲ್ಲೆ. ಬಹುಶಃ ನಿಮಗೆ ಇಲ್ಲಿ ದಿನಕರ ದೇಸಾಯಿ, ಈ ದಿನಕರ ದೇಸಾಯಿ ಅಂತ ಬಹುಶಃ ಮೊದಲನೇ ತಲೆಮಾರಿನವರು. ಈ ದಿನಕರ ದೇಸಾಯಿ ಕೇವಲ ಸಾಹಿತಿಗಳಾಗಿ ಮಾತ್ರ ಅಲ್ಲ, ನಿಜವಾದ ಒಂದು ರಾಷ್ಟ್ರದ ರಾಷ್ಟ್ರೀಯ ಚಳವಳಿ ಒಳಗಡೆ ಉತ್ತರ ಕನ್ನಡವನ್ನ ಗಟ್ಟಿಯಾಗಿ ಒಂದು ಚಳವಳಿಗೆ ಒಂದು ಮುಖಾಮುಖಿ ಮಾಡಿಸಿದಂಥವರು ಮೊದಲ ಹಿರಿಯ ತಲೆಮಾರಿನಲ್ಲಿ ಈ ದಂಗೆ ಆಗುತ್ತೆ. ಸುಮಾರು 70 ಜನರನ್ನ ಉತ್ತರ ಕನ್ನಡದಿಂದ ಬಂಧಿಸ್ತಾರೆ. ಅದರಲ್ಲಿ ಮೊದಲ ಬಂದಿ, ರಾಜಕೀಯ ಬಂದಿ ಯಾರು ಅಂದರೆ ಈ ಬೇಡ್ಕಣಿಯ ಚೌಡ ನಾಯಕ. ನಮ್ಗೆ ಯಾರಿಗೂ ಅವರು ಗೊತ್ತೇ ಇಲ್ಲ. ವಿಚಿತ್ರ ಏನಂದ್ರೆ, ಚರಿತ್ರೆಯ ಪುಟಗಳಲ್ಲಿ ಬಹಳಷ್ಟು ಸಂಖ್ಯೆಯ ಹೋರಾಟಗಾರರು ಕಳೆದು ಹೋಗಿದ್ದು ಏನಾದ್ರು ಇದ್ರೆ ಅದು ಉತ್ತರ ಕನ್ನಡವೇ. ಉತ್ತರ ಕನ್ನಡದ ಭಾಗದ ಜನರೇ. ಇಲ್ಲಿ ಮಕ್ಕಳು, ಮರಿಗಳು ಈಗ ಅನಾಥರಾಗ್ತಾರೆ. ತಾಯಿಂದಿರು ಅಲ್ವಾ ಬ್ರಿಟಿಷರ ಕಪಿಮುಷ್ಟಿಗೆ ಒಳಗಾಗಿ ಎಷ್ಟೋ ಜನ ಅಲ್ವಾ ಮನೆ ಬಿಟ್ಟು ಭೂಗತರಾಗ್ತಾರೆ, ತಾಯಿಯಂದಿರು ಅನಾಥರಾಗ್ತಾರೆ. ಇವೆಲ್ಲವೂ ನಮ್ಮ ಚರಿತ್ರೆಯ ಸುವರ್ಣ ಪಟಗಳಲ್ಲಿ ಬರೆದಿಡಬೇಕಾದಂಥ ಒಂದು ಚರಿತ್ರೆಯ ಸುವರ್ಣ ಬರೆದಿಡಬೇಕಾದಂಥ ಸನ್ನಿವೇಶಗಳಿದ್ರೆ ರೀತಿಯಿಂದ ಕೇಳ್ಕೊಂಡೆ. ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಒಬ್ಬ ಕಟ್ಟಕಡೆಯ ವ್ಯಕ್ತಿಗೂ ಒಂದು ಸಾಮಾಜಿಕ ನ್ಯಾಯ ಸಿಗಬೇಕು ಅನ್ನೋ ಹಂಬಲಗಳನ್ನು, ಕುತೂಹಲಗಳನ್ನು, ದೂರದೃಷ್ಟಿಗಳನ್ನು ಇಟ್ಕೊಂಡಿರುವ ಒಬ್ಬ ರಾಜಕಾರಣಿ ಏನಾದರೂ ಜನಪ್ರಿಯ ರಾಜಕಾರಣಿ, ಜೊತೆಗೆ ಬರೀ ಜನಪ್ರಿಯ ಮಾತ್ರ ಅಲ್ಲ, ಒಂದು ತಾಯ್ತನದ ರಾಜಕಾರಣಿ ಇದ್ರೆ ಅದು ಭೀಮಣ್ಣ ನಾಯಕರಿಗೆ ಸಲ್ಲುತ್ತೆ. ಹಾಗಾಗಿ ನೀವೆಲ್ಲರ ಸಮ್ಮುಖದಲ್ಲಿ ಇವತ್ತು ಅವರಿಗೆ ಸನ್ಮಾನ ಮಾಡಿದ್ರಿ. ಪಕ್ಕದಲ್ಲೇ ಭೀಮಣ್ಣ ನಾಯಕರು, ಇಲ್ಲೆಲ್ಲ ಬಹಳ ದೊಡ್ಡ ಬರಹಗಾರರಿದ್ದಾರೆ, ನಿಮಗೆ ಬಹಳ ಅಭಿಮಾನ. ಇಲ್ಲಿ ಸುಬ್ರಾಯಿ ಮತ್ತಿಹಳ್ಳಿ ಇದ್ದಾರೆ, ನಾಗೇಶ್ ಹೆಗಡೆ ನಾವು ನಿರಂತರವಾಗಿ ಓದುವ ಒಬ್ಬರ ಬರಹ ರೈಟರ್ಸ್ ಕನ್ನಡದಲ್ಲಿ ಇವು ಹೊತ್ತಿಗೂ ಇದ್ದಾರೆ. ಒಂದು ಸಾಮಾಜಿಕ ಪ್ರಜ್ಞೆಗಳನ್ನು, ಒಂದು ಹೋರಾಟದ ಭೂಮಿಕೆಗಳನ್ನು, ಒಂದು ತಾಯ್ತನದ ಪ್ರೀತಿಯನ್ನ, ಈ ಮಣ್ಣಿನ ಗುಣಗಳನ್ನು ವಿಶ್ವಮಟ್ಟಕ್ಕೆ ಏರಿಸುವುದರಲ್ಲಿ ಈ ಕನ್ನಡದ ಸಾಹಿತ್ಯದ ಬಹಳ ದೊಡ್ಡ ಕೊಡುಗೆ ಇದೆ. ಹಾಗಾಗಿ ಕನ್ನಡ ಅಂದರೆ, ಕನ್ನಡ ರಾಜ್ಯೋತ್ಸವ ಅಂದರೆ ಒಂದು ಬಹಳ ಮುಖ್ಯವಾಗಿ ನಮ್ಮ ಹಿರಿಯರಿಗೆ ಸಲ್ಲುವ ಋಣ ಸಂದಾಯ ಇದು. ಏನೆಲ್ಲ ಹೋರಾಟಗಳನ್ನು ಮಾಡಿದರು, ರಾಷ್ಟ್ರೀಯ ಚಳವಳಿನ, ಏಕೀಕರಣ ಚಳವಳಿ, ಈ ಸಂದರ್ಭದಲ್ಲೂ ಕೂಡ ಈ ದೇಶದ ಒಳಗಡೆ ಮತ್ತೆ ಮತ್ತೆ ಮುಖಾಮುಖಿ ಆಗುವ ಸಂದರ್ಭಗಳು ಏನಾದ್ರು ಇದ್ರೆ ಅದು ಈ ವ್ಯವಸ್ಥೆ ಸಾಮಾಜಿಕ ಸಮಾನತೆಗಾಗಿ ಅದು ಕರ್ನಾಟಕ ಮುಂಚೂಣಿಯಲ್ಲಿರುತ್ತೆ, ಅದು ಕನ್ನಡದ ಮುಂಚೂಣಿಯಲ್ಲಿರುತ್ತೆ, ಕನ್ನಡದ ಹೋರಾಟಗಾರರು ಬರಹಗಾರರು ಮುಂಚೂಣಿಯಲ್ಲಿರ್ತಾರೆ ಅನ್ನೋದು ನಾವು ಮರೆಯುವ ಸನ್ನಿವೇಶ ನಿಮ್ಗೆ ಹೇಳ್ತಿದ್ದೀನಿ. ಈ ಹೊತ್ತಿಗೆ ಸುಮ್ಮನೆ ನೋಡಿ ಕುತೂಹಲಕ್ಕೆ, ಕಾರಣ ಇಡೀ ದೇಶದ ಒಳಗಡೆ ಅತಿ ಹೆಚ್ಚು ಪುಸ್ತಕಗಳು ಪ್ರಕಟ ಆಗೋದು, ಅತಿ ಹೆಚ್ಚು ಓದುಗರು ಇರೋದು ಕನ್ನಡದಲ್ಲಿ. ಸುಮಾರು 7,000ರಿಂದ 8,000 ಪುಸ್ತಕಗಳು ಪ್ರತಿ ವರ್ಷ ಮುದ್ರಣ ಆಗ್ತದೆ.
1854ಕ್ಕೂ ಈ ಹೊತ್ತಿಗೂ ಕನ್ನಡದ ಏರುಗತಿ ನಾನು ಬಹಳ ನಿಮಗೆಲ್ಲ ಗೊತ್ತಿದೆ. ನೀವು ಕನ್ನಡದ ಸನ್ನಿವೇಶ ಸಂದರ್ಭಗಳು ನಾನೇನು ಅವನೇನು ಉಲ್ಲೇಖ ಮಾಡಲ್ಲ. ಹಾಗಾದ್ರೆ ಹೆಂಗೆ ಬೆಳವಣಿಗೆ ಆಯಿತು? ರಸೆಲ್ ಅನ್ನುವ ಒಬ್ಬ ಅಧಿಕಾರಿ, ರಸೆಲ್ ಅನ್ನುವ ಅಧಿಕಾರಿ ನೀವು ಆ ಹೊತ್ತಿಗೆ, ಅವಾಗೆಲ್ಲ ಈ ಮರಾಠಿ ಶಾಲೆಗಳು, ಇಂಗ್ಲೀಷ್ ಶಾಲೆಗಳು, ಇಂಗ್ಲೀಷ್ ಶಿಕ್ಷಣ, ಮರಾಠಿ ಶಿಕ್ಷಣ ಸಿಗುವ ಹೊತ್ತಿಗೆ ಈ ರಸೆಲ್ ಅನ್ನುವ ಅಧಿಕಾರಿ ಊರೂರಿಗೆ ತಲುಪಿದಾಗ, ಅಲ್ರಯ್ಯ ನೀವು ಅಲ್ಲಿ ಮರಾಠಿ ಶಿಕ್ಷಣ ಕೊಡ್ತೀರಾ, ಇಂಗ್ಲೀಷ್ ಏನೇನೋ ಹೇಳ್ತಾ ಇದ್ದೀರಾ, ಮಕ್ಕಳಿಗೆ ಬೇಕಾಗಿದ್ದು ಇಂಗ್ಲೀಷ್ ಅಲ್ಲ, ಮರಾಠಿ ಅಲ್ಲ, ಕನ್ನಡ ಅಂತೇಳಿ ಕನ್ನಡದ ಶಾಲೆಗಳನ್ನು ಸ್ಥಾಪನೆ ಮಾಡ್ತಾನೆ ಒಬ್ಬ ಬ್ರಿಟಿಷ್ ಅಧಿಕಾರಿ. ಹಾಗಾಗಿ ಕನ್ನಡವನ್ನು ಕಟ್ಟುದು, ಈ ಕನ್ನಡವನ್ನು ಆ ಹೊತ್ತಿಗೆ ಕಟ್ಟಿದವರು ಈ ಕ್ರಿಶ್ಚಿಯನ್ ಮಿಷನರಿಗಳು, ಆ ಹೊತ್ತಿಗೆ ಕನ್ನಡವನ್ನು ಕಟ್ಟಿದವರು ಬ್ರಿಟಿಷ್ ಅಧಿಕಾರಿಗಳು. ಮರಿಬಾರದು, ಇದನ್ನು ನಾವು ಮರಿಬಾರದು. ಬಹಳ ಮುಖ್ಯವಾಗಿ ಇಡೀ ಕನ್ನಡ ಸಾಮ್ರಾಜ್ಯ ಅಂತ ಕರಿತೀವಲ್ಲ, ಶಾತವಾಹನರು, ಕದಂಬರು, ಗಂಗರು, ಚಾಲುಕ್ಯರು, ಹೊಯ್ಸಳರು, ಇವರೆಲ್ಲರೂ ಯಾರು? ಇವರೆಲ್ಲ ಯಾರು? ಶ್ರೀ ಸಾಮಾನ್ಯರು ಇವರು. ನೀವು ಶಾತವಾಹನರು ಒಬ್ಬ ಗುರು, ಒಬ್ಬ ಸಾಮಾನ್ಯ ಜನಕ್ಕೆ, ಅವರು ಯಾವ ಕುರುಬ ಜನಾಂಗಕ್ಕೆ ಸೇರಿದವರು, ಕದಂಬರು ಹೆಂಡ ಮಾರುವ ಜನಾಂಗಕ್ಕೆ ಸೇರಿದಂಥವ್ರು, ಚಾಲುಕ್ಯರು ಈ ಗಂಗರೆಲ್ಲರೂ ಗದ್ದೆ ಮಾರುವ ಜನಾಂಗಕ್ಕೆ ಸೇರಿದಂಥವ್ರು. ಇಡೀ ಕರ್ನಾಟಕವನ್ನು ಸುವರ್ಣ ಯುಗ ಅಂತ ಬಿಂಬಿಸಿದ, ಸುವರ್ಣ ಯುಗ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳಿಕೊಳ್ಳುವ ವಿಜಯನಗರ ಸಾಮ್ರಾಜ್ಯದ ಚಕ್ರಾಧಿಪತಿ ಕೃಷ್ಣದೇವರಾಯ ಒಬ್ಬ ಸಾಮಾನ್ಯ ಸೈನಿಕನಪ್ಪ. ಯೋಚನೆ ಮಾಡಿ, ಕರ್ನಾಟಕದ ಒಳಗಡೆ ಕನ್ನಡ ನಿಂತ್ಕೊಂಡು ಇವತ್ತು ಆ ಕಾರಣಕ್ಕೆ ತಾಯಿಂದಿರು ನೀವು ಬಂದಿದ್ದೀರಿ, ಹಳ್ಳಿ ಮೂಲೆಗಳಿಂದ ನೀವೆಲ್ಲ ಬಂದಿದ್ದೀರಿ. ಹಾಗಾಗಿ ಕನ್ನಡಕ್ಕೆ ಏನಾದರೂ ಅವನತಿ ಆಗುತ್ತೆ, ಅವನತಿ ಇದೆ ಅನ್ನುವ ಭ್ರಮೆಯಲ್ಲಿ ಇದ್ದಾರಲ್ಲ ಬಹಳ ಮಂದಿ, ಅದು ಸುಳ್ಳು. ಕನ್ನಡಕ್ಕೆ ಅದು ತನ್ನ ಒಳಗಡನೆ ಉಳಿದುಕೊಳ್ಳುವ ಘಟ ಅಂದರೆ ಅದು ಯಾವುದನ್ನು ಹಿಂದಿಯನ್ನ ಅಥವಾ ಇಂಗ್ಲೀಷನ್ನು ವಿರೋಧ ಮಾಡೋದಲ್ಲ, ಎಲ್ಲವನ್ನೂ ಕೊಡುಕೊಳ್ಳುವಿಕೆ ಸಂಬಂಧ. ಕನ್ನಡತನ ಅಂದರೆ ಅದರೊಳಗಡೆ ತಮಿಳುತನ, ಅದರಲ್ಲಿ ತೆಲುಗುತನವನ್ನು ಒಪ್ಪಿಕೊಳ್ಳುವ ಒಂದು ಮನಸ್ಥಿತಿ ಇದೆ. ಹಾಗಾಗಿ ಇಡೀ ದೇಶದ ಒಳಗಡೆನೆ ಈ ಭಾಷೆಗೆ ಈ ಕೊಡುಕೊಳ್ಳುವಿಕೆಯ ಒಂದು ತಾಯ್ತನದ ಸಂಬಂಧ ನಮ್ಮ ಜನಪದರೇ ಕಟ್ಟಿಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನೀವು ಕವಿರಾಜ ಮಾರ್ಗನ ಉಲ್ಲೇಖ ಮಾಡಬೇಕು. ಕವಿರಾಜ ಮಾರ್ಗದ ಹೇಳ್ತಾನೆ, ಪದ ನರಿದು ನುಡಿಯಲ್ಲವು ನುಡಿದಿದ್ದ ನರಿದು ಅವರ ಎಲ್ಲಾರ್ಪರ್ ನಾಡವರುಗಳು ನಿಜದಿಂ ಕುರಿತೋದ ಕೊಟ್ಟಿ ಅಲಂಪಿನಿಗೆ ಇಂಪಿಗಳಿಗೆ ಆಹಾರವಾದ ಮಾನಸರೇ ಮಾನಸರ್ ಅಂತೇನಾಗಿಯೂ ಪುಟ್ಟಲ್ಲಿದ್ದರೆ ಮರಿದುಂಬಿಯಾಗಿ ಮೇಲ್ಕೋಗಿಲೆಯಾಗಿ ಪುಟ್ಟುವೆ ನಂದನವನದೊಳು ಬನವಾಸಿ ದೇಶಮಂ ಅಂತ ಹೇಳಿದ ನಾಡಿನ ಜನರು ನೀನು. ಅಂತ ಪ್ರದೇಶದಲ್ಲಿ ಇವತ್ತು ಕನ್ನಡ ಹಬ್ಬವನ್ನು ಮಾಡ್ತಾ ಇದ್ದೀವಿ. ಇನ್ನೇನು ಬೇಕು ನಮಗೆ? ಹಾಗಾಗಿಯೇ ಅಂತಹ ದೊಡ್ಡ ಇನ್ಫ್ಲೂಯೆನ್ಸು ಕೇವಲ ನಾನು ಸಿದ್ದಾಪುರ ಉತ್ತರ ಕನ್ನಡ ಮಾತ್ರ ಒಳಗಡೆ ಇರುವ ಆ ಸ್ಕಿಲ್ಗಳಿದೆಲ್ಲ, ಒಂದು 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 ಅವರ ಹೊರಗಡೆ ಪ್ರತಿಭೆ ಇತ್ತಲ್ಲ, ಈ ಹೊತ್ತಿಗೂ ನಾನು ನೆನ್ಪು ಮಾಡ್ಕೊಳ್ತೀನಿ. ಇಲ್ಲಿ ಬೀರಣ್ಣ ಮೋಟ ಇದ್ದಾರೆ, ಈ ಹೊತ್ತಿಗೂ ನಾನು ನೆನ್ಪು ಮಾಡ್ಕೊಳ್ತೀನಿ. ಬಹಳ ಅಭಿಮಾನದಿಂದ ಈ ನಾನು ಹೇಳಬೇಕು, ಈ ಭಾವಗಳು ಜಂಗಮವಾದದ್ದು, ಸ್ಥಾವರ ಅಲ್ಲ. ಅದಕ್ಕೆ ವಚನಕಾರರು ಅಲ್ವಾ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ. ಹಾಗಾಗಿ ನಮ್ಮ ಈ ಜನಪದರು, ನಮ್ಮ ಕನ್ನಡ ನಾಡಿನ ಈ ಜನಸಾಮಾನ್ಯರು ಜಂಗಮ ಸ್ವಭಾವದವರು. ಆ ಕಾರಣಕ್ಕೆ ಕರ್ನಾಟಕ ಕನ್ನಡ ಅನ್ನೋದು ಈ ಹೊತ್ತಿಗೆ ಒಂದು ರೋಮಾಂಚನ ಆಗುವ ಬಗ್ಗೆ ನಮಗೆ ನಾನೆಲ್ಲ ಹೇಳೋದು. ಅದಕ್ಕೆ ಕುವೆಂಪು ಅಂತವರು ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತ. ನಾವು ಇವು ಹೊತ್ತಿಗೆ ಬಹಳ ಆತಂಕ, ಬಹಳ ಆತಂಕ ಏನಕ್ಕೆ ನಾವು ಇಷ್ಟು ಜನ ಸೇರ್ಕೊಂಡಿವಿ, ನಮಗೆ ವರ್ಣ, ವರ್ಗ, ಜಾತಿ, ಪ್ರದೇಶ ಇವು ಯಾವ ಭೇದ ಭಾವ ಇಲ್ಲದೆ ನಾವು ಇಲ್ಲಿ ಸೇರ್ಕೊಂಡಿದ್ದೀವಿ. ನಮ್ಮ ಕನ್ನಡ ನಾಡು ಹುಟ್ಟಿದ್ದು ಇದ್ರ ಜೊತೆಗೆ ಸಂಘರ್ಷ ಮಾಡಿಕೊಂಡೇ ಹುಟ್ಟಿದ್ದು ಅಲ್ವಾ. ಅದಕ್ಕೆ ಕುವೆಂಪು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಇದ್ರ ಜೊತೆಗೆ ಸಂಘರ್ಷ ಮಾಡಿಕೊಂಡು ಇಡೀ ಕನ್ನಡ ನಾಡನ್ನು ನಮ್ಮ ವಚನಕಾರ ಬಹಳ ಮುಖ್ಯ, ಬಹಳ ಬಹಳ ದೊಡ್ಡ ಕೊಡುಗೆಯನ್ನು ಕೊಡ್ತಿದ್ರು ವಚನಕಾರ ನಮ್ಗೆ ಅಲ್ವಾ. ನಿನ್ನೊಳಗೆ ದೇವರಿದ್ದಾನೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲಿ ಬಡವನೇ ನನ್ನ ಕಾಲಕಂಬ ದೇಹವಿದೆ, ಸಾಮಾನ್ಯರು ನಿನ್ನೊಳಗಡೆ ದೇವರಿದ್ದಾರೆ ಅಂತ ಗುರುತಿಸ್ಕೋಬೇಕು.